ನಮಸ್ಕಾರ ವೀಕ್ಷಕರೇ. ಮಾಯೆ ಮರ್ಮದ ಗುರಿಕಾರನ ಕೈಯಲ್ಲಿ ನಾವೊಂದು ಚೆಂಡು. ಹೌದು ವೀಕ್ಷಕರೇ, ನನ್ನ ಕವನದ ಶೀರ್ಷಿಕೆಯೂ ಕೂಡ ಚೆಂಡು.
ಜೀವನ ಪಯಣದಿ ನಾವೊಂದು ಚೆಂಡು, ಜೀವನ ಪಯಣದಿ ನಾವೊಂದು ಚೆಂಡು. ಚೆಂಡಿನಾಟ ಹಿಡಿತಕ್ಕೆ ಸಿಗದು, ಚೆಂಡಿನಾಟ ಹಿಡಿತಕ್ಕೆ ಸಿಗದು, ಜೀವನ ಪಯಣವು ಹಿಡಿತಕ್ಕೆ ಸಿಗದು. ಮಾಯೆ ಮರ್ಮದ ಗುರಿಕಾರನೇ ಬೇರೆ, ಮಾಯೆ ಮರ್ಮದ ಗುರಿಕಾರನೇ ಬೇರೆ. ನಾವೆಲ್ಲ ನೆಪ ಮಾತ್ರ, ನಾವೆಲ್ಲ ನೆಪ ಮಾತ್ರ. ಆಡಿದಷ್ಟು ಆಟದ ಹಂಬಲ ಹೆಚ್ಚು, ಆಡಿದಷ್ಟು ಆಟದ ಹಂಬಲ ಹೆಚ್ಚು. ಸೋಲು ಗೆಲುವನ್ನು ಪ್ರೀತಿಸಿದಾಗ ಮಾತ್ರ, ಸೋಲು ಗೆಲುವನ್ನು ಪ್ರೀತಿಸಿದಾಗ ಮಾತ್ರ. ಅನುಮಾನ ಅವಮಾನಗಳ ನಂತರ ಸನ್ಮಾನಗಳು, ಅವಮಾನ ಅನುಮಾನಗಳ ನಂತರ ಸನ್ಮಾನಗಳು ಬಯಸದೇ ಬರುವವು. ಸಹನೆ ಜಾಣ್ಮೆ ತಾಳ್ಮೆ ಇದ್ದಾಗ, ಸಹನೆ ಜಾಣ್ಮೆ ತಾಳ್ಮೆ ಇದ್ದಾಗ ಚೆಂಡಿನಾಟ ಗೆಲ್ಲಬಹುದು, ಜೀವನ ಆಟ ಬಲು ಕಷ್ಟ. ಚೆಂಡಿನಾಟ ಗೆಲ್ಲಬಹುದು, ಜೀವನ ಆಟ ಬಲು ಕಷ್ಟ. ನಿಜ, ಬಲು ಕಷ್ಟ, ಬಲು ಕಷ್ಟ.
ಕವನವನ್ನು ಆಲಿಸಿದಿರಲ್ಲ? ಕವನ ಆಲಿಸಿದ ಎಲ್ಲ ಸಹೃದಯಿಗಳಿಗೆ ಅನಂತ ಅನಂತ ಧನ್ಯವಾದಗಳು. ಮತ್ತೊಂದು ಕವನದ ಮೂಲಕ ಮತ್ತೆ ಸಂಧಿಸೋಣ.